ಬಡವರ ವೃದ್ಧಾಪ್ಯ ವೇತನ ಶ್ರೀಮಂತರ ಪಾಲಾಗಲು ಸಾಥ್ ನೀಡಿದ್ರ ಉಪ ತಹಸೀಲ್ದಾರ್ ಕಲ್ಲೋಳಿ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಸ್ಟೋರಿ ಇದು. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಸುಲ್ತಾನ್ ಸಾಬ್ಗೆ ನೀಡಿ ಪೇಚಿಗೆ ಸಿಲುಕಿದ್ರ ಉಪ ತಹಸೀಲ್ದಾರ್ ಕಲ್ಲೋಳಿ. ಆರೋಪ ತನ್ನ ಮೈ ಮೇಲೆ ಬರುತ್ತೆ ಅಂತ ತಿಳಿದ ಕಲ್ಲೋಳಿ ತಲಾಟಿ ಶ್ರೀನಿವಾಸ್ ಅವರ ಮೇಲೆ ಕ್ರಮ ತಗೊಳ್ಳಲು ಮುಂದಾದ್ರ ಉಪ ತಹಸೀಲ್ದಾರ್ ಸಾಹೇಬ್ರು. ತಲಾಟಿ ಶ್ರೀನಿವಾಸನ ಮೇಲೆ ಕ್ರಮ ಮಾಡಿ ಎಂಬ ಸ್ಥಳೀಯರ ಮಾತಿಗೆ ಕಲ್ಲೋಳಿ ಸಾಬ್ ಏನು ಹೇಳಿದ್ದಾನೆ ನೀವೇ ಕೇಳಿ.
ಸಂಯೋಜನೆ ಆ್ಯಪ್ ಐತೆ ಸರ್, ಅದ ನಾವು ಆಫೀಸ್ನಾಗ ಇರ್ತೇವೆ.
ಹಾಂ. ಹ್ಞೂ
ಅಲ್ಲಿ ಸ್ಥಾನಿಕ ಚೌಕಾಸಿ ಮಾಡಿ ತಲಾಟಿ ಮತ್ತು ಸರ್ಕಲ್ ಅವರು ಮಂಜೂರು ಮಾಡ್ಬೋದು. ಓಕೆ ಓಕೆ ರಿಪೋರ್ಟ್ ಕೊಟ್ಟ ಬಳಿಕ ನಮ್ಮಲ್ಲಿ ಮಂಜೂರು ಆಗ್ತೈತಿ.
ಹ್ಞೂ
ನಮ್ಗೆ ಪ್ರತಿಯೊಂದು ಫೈಲ್ ಹೋಗಿ ಮನೆ ಮನೆ ಹೋಗಿ ಚೆಕ್ ಮಾಡ್ಕೊಂಬರಕ್ಕೆ ನಮ್ಗೆ ಆಗೋದಿಲ್ಲ ರೀ.
ಹ್ಞೂ
ಈಗ ಅದು ತಪ್ಪಾಗೈತೆ ಅನ್ನೋದು ಗುರುತಾಗೈತಿ ನೀವು ಹೇಳಂತಲೇ.
ಹ್ಞೂ
ಇವತ್ತು ಮುಂಜಾನೆ ಬಂದ ಕೂಡಲೇ ಅದನ್ನು ರದ್ದು ಮಾಡಿಬಿಟ್ಟಿದ್ದಾನೆ, ಏನು ವೇಟ್ ಮಾಡಿದಾನೆ.
ಹ್ಞೂ
ಅವ್ರು 3600 ರೂಪಾಯಿ ಪೆನ್ಷನ್ 6 ತಿಂಗಳು ಜಮಾ ಆಗೈತಿ.
ಹ್ಞೂ
6 ತಿಂಗಳು ವಸೂಲಿ ಮಾಡಿ ತುಂಬಿ ಕೆಪಿ ಚರಣ ತುಂಬಿ ಮಾಡೋದು.
6 ತಿಂಗಳು ತೊಗೊಂಡಾರ ಸರ್. ಈಗ 6 ತಿಂಗಳ ತನಕ ಮತ್ತು ನಿಮ್ಮ ಗಮನಕ್ಕೆ ಬರಲಿಲ್ಲ ಅದ?
6 ತಿಂಗಳು ತೊಗೊಂಡು ನಮ್ಗೆ ಗಮನಕ್ಕೆ ನೀವು ಹೇಳಿದಾಗ ಗೊತ್ತಾಗೋದಿಲ್ಲ ಸರ್.
ಅಲ್ರಿ ಸರ್, ನಾವು ಪತ್ರಕರ್ತರ, ನಾವು ಸುದ್ದಿ ಮಾಡೋರು ಸರ.
ಹೌದು.
ನಾವೇನೋ ನಿಮ್ಗೆ ಬೇಕು ಬೇಕು ಅಂತೇಳಿ ಒಬ್ಬ ಅಧಿಕಾರಿ ಅಂತೇಳಿ ನಿಮ್ಮ ಗಮನಕ್ಕೆ ತಂದು ಹಿಂಗೆ ಇಷ್ಟು ಸಾಕಷ್ಟು ಲೋಪದೋಷಗಳು ನಡೆದಾವ. ಈಗಾಗಲೇ ಈಗ ನೋಡ್ರಿ ನೀವು, ರೇಷನ್ ಕಾರ್ಡ್ಗಳ ಫಲಾನುಭವಿ ಅಲ್ಲ,
ಹ್ಞೂ
ಅವ್ರಿಗೆ ರೇಷನ್ ಕಾರ್ಡ್ಗಳು ಮಾಡಿಕೊಡುವಂಥದ್ದು ಹಿಂಗೆ ಸಾಕಷ್ಟು ಬೇಜವಾಬ್ದಾರಿ ಕೆಲಸ ನಡೆದಾವ.
ಐತೆ ಅದ.
ಈಗ ಅವ PDO ಇವ ತಲಾಟಿ ಏನದಾರಲ್ಲ, ಅವ ಏನೋ ಕುಡುಕದಾನ ಅಂತೇಳಿ ಮತ್ತು ಅಂಥವ್ರ ಮೇಲೆ ಸ್ವಲ್ಪ ನಿಗಾ ಇಡ್ಬೇಕು.
ಹ್ಞೂ
ನೀವು ಕೇರ್ ತೊಗೊಂಡು ಕೆಲಸ ಮಾಡ್ಬೇಕಲ್ರಿ.
ಅದೇ ಸರ್, ಮಾಡ್ತೀವಿ ಸರ್. ಏನು ಸುಧಾರಿಸ್ಕೋತೀವಿ ಮಾಡ್ತೀನಿ ಸರ್.
ಈಗ ತಪ್ಪಾದದಕ್ಕೆ ಯಾರು ಹೊಣೆಗಾರ ಸರ್ ಇದಕ್ಕೆ?
ಈ ತಪ್ಪು ಅದು ಹೊಣೆಗಾರಿಕೆ ಅಂದ್ರೆ ಈಗ ಮಂಜೂರು ಮಾಡಿದವ ನನ್ನ ಹೆಸರು ಐತೆ ಅದ್ರಾಗ.
ಹಾಂ
ಫಸ್ಟ್ ಮೇನ್ ಹೊಣೆಗಾರ ನಾನು ಹಾಕೊಂಡೆ, ಫಸ್ಟ್ ಮೇನ್ ಹೊಣೆಗಾರ ನಾನು ಹಾಕೊಂಡೆ.
ಹಾಂ ಹಾಂ
ಅವ್ರು ಕೆಳಗಿನಾರ ಮೇಲೆ ರಿಪೋರ್ಟ್ ಹಾಕೊಂಡು ಸರ್. ಮಾಡಿ ಕೊಟ್ಟಿದಾರೆ ಅವ್ರು. ಓಕೆ ಅಂದಾಗ ನಾನು ಓಕೆ ಅನ್ನಕ್ಕೆ ಬರ್ತೈತದ.
ಹಾಂ. ಅವ್ರನ್ನೇನು ಸಸ್ಪೆಂಡ್ ಮಾಡಿಸ್ತಾರೆ ಸರ್?
ಅದು ನೋಡೋಣ ಸರ್, ಅದು ಹೆಂಗೈತಿ,
ಆ ತಲಾಟಿ ಅವ್ರು ಬೇಜವಾಬ್ದಾರಿನ ಈಗ ನೋಡ್ರಿ, ತಲಾಟಿನ ತೊಗೊಂಡನ್ರಿ ಅವೇನು ರೊಕ್ಕ ಅವ್ರ ತೆಗ್ ರೊಕ್ಕ ತೊಗೊಂಡಿರ್ಬೇಕು, ಅವ್ನು ಮಾಡ್ಕೊಂಡಾನ ಸರ.
ಅದು ಏನೈತಿ ನನಗೆ.
ಅದನ್ನು ನೀವು ನೋಡ್ರಿ, ಅದಲ್ರಿ ಸರ್. ಮತ್ತು ಏನೈತೆ ನನಗೆ ಗೊತ್ತಿಲ್ಲ ಅಂತಂದ್ರೆ ಹೆಂಗೆ ರೀ? ನಿಮ್ಮ ತೆಳಗಿನ ಅಧಿಕಾರಿಗಳ ಮೇಲೆ ನಿಗಾ ಇರಲಿಲ್ಲ ಅಂದ್ರೆ ಹೆಂಗೆ ರೀ?
ಅವ್ರು ರೊಕ್ಕ ತೊಗೊಂಡಾರಲ್ಲ, ನಾ ಹೆಂಗೆ ಹೇಳಕ್ಕೆ ಬರುತ್ತೆ ರೀ?
ಮತ್ತು
ಹೆಂಗೆ ಹೇಳಕ್ಕೆ ಬರುತ್ತೆ ರೀ?
ರೊಕ್ಕ ತೊಗೊಲ್ದ ಒಬ್ರನ್ನ ಅಧಿಕೃತ ಅನಧಿಕೃತ ಹೆಂಗೆ ಮಾಡಿ ಕೊಡ್ತೀರಿ ನೀವು? ಆ 3 ಜನ ಮಕ್ಕಳೆಲ್ಲ ಮಿಲ್ಟ್ರಿಗೆ ಅದಾರ, ಮತ್ತು ಅಂಥದ್ರೊಳಗೆ ನೀವು ಇಂಥ ಕೆಲಸ.
ಅದನ್ನು ಚೌಕಾಸಿ ಮಾಡೇ ಕೊಟ್ಟಿರ್ಬೇಕಲ್ಲ, ಮೂರು ಮಕ್ಕಳಿದ್ರು.
3 ಮಕ್ಕಳು ಮಿಲ್ಟ್ರಿಗೆ ಅದಾರ ರೀ. ಅವ್ರು ಈಗಾಗಲೇ ಅಲ್ಲಿ ಪಾಲ್ಸ್ ಮಿಲ್ನಾಗಿಂದ ಪೆನ್ಷನ್ ತೊಗೋತಾರೆ ರೀ. ಮತ್ತು ಇಂಥವ್ರಿಗೆಲ್ಲ ನೀವು ವೃದ್ಧಾಪ್ಯ ವೇತನ ಕೊಟ್ಕೋತ ಹೊಂಟ್ರ ಮತ್ತು ಇನ್ನು ಸಾಮಾನ್ಯ ಜನರ ಗತಿ ಏನಂತ್ರಿ?
ಸಾಮಾನ್ಯ ಜನರಿಗೆ ಏನು ಪ್ರಾಬ್ಲಮ್ ಇಲ್ಲ ರೀ.
ಹಾಂ.
ಅದೇನೋ ತಲಾಟಿ ಅವ್ರು ತಪ್ಪು ಮಾಡಿ ರಿಪೋರ್ಟ್ ಕೊಟ್ಟಿದಾರೆ ಅವನಲ್ಲಿ.
ಈಗ ಅದ್ರೊಳಗೆ ತಪ್ಪಿನಾಗ ಅದು ನೀವು ತಪ್ಪು ಮಾಡಿದಿರಿ, ಅದ್ರೊಳಗೆ ಇವ್ರು.
ಮತ್ತು ಮತ್ತು ತಪ್ಪು ಅದು ಏನೈತಿ, ಅವರು ಎನ್ಕ್ವೈರಿಂಗ್ ಅಥಾರಿಟಿ. ಅವರು ಎನ್ಕ್ವೈರಿ ಮಾಡೋದು, ಸ್ಥಾನಿಕ ಚೌಕಾಸಿ ಮಾಡೋದು ಎನ್ಕ್ವೈರಿಂಗ್ ಅಥಾರಿಟಿ ಕೆಲಸ.
ಹ್ಞೂ ಹ್ಞೂ
ನಾನು ಇಶ್ಯೂಯಿಂಗ್ ಅಥಾರಿಟಿ, ಸರ್ಟಿಫಿಕೇಟ್ ಇಶ್ಯೂ ಮಾಡೋನು ನಾನು.
ಹ್ಞೂ
ಅವ್ರು ಎನ್ಕ್ವೈರಿ ಮಾಡಿ ಕೊಟ್ಬೇಕು, ನಾ ಕೊಡ್ಬೇಕಾಯ್ತು.
ಹ್ಞೂ
ಹಿಂಗದ ಪ್ರತಿಯೊಂದನ್ನು ಹಿಂಗೆ ಪ್ರತಿಯೊಂದನ್ನು ಕೇಳ್ಕೋತಾ ಅಂದ್ರೆ ದಿವ್ಸಕ್ಕೊಂದು 15 ಬಂದು ಹೋದ್ರೆ 15 ಊರಾಗ ಇರ್ತಾವೆ, ಎಲ್ಲ ಚೌಕಾಶಿ ಮಾಡೋಕೆ ಆಗೋದಿಲ್ಲ.
ಹ್ಞೂ
ತಪ್ಪು ಆಗಿತ್ತಂದ್ರೆ ಸರಿಪಡಿಸಿ ಅದು ಮುಖ ತುಂಬಿಸೋ ಜವಾಬ್ದಾರಿ ನಮ್ಮದೈತೆ. ನಾವು
ಈಗ ಒಂದು ಸ್ಟೇಟ್ಮೆಂಟ್ ಒಂದು ಕೊಡ್ರಿ ಸರ್.
ಏ ಹಂಗೆಲ್ಲ
ಹಾಂ,
ಎಲ್ಲ ಬೇಡ ಹೇಳಿದ್ರೆ ನಿಮ್ಗೆ
ಅಲ್ರಿ ಸರ್, ಈಗ ತಪ್ಪಾಗೈತಿ ಮತ್ತು ಅವ್ರ ಕಡೆ ಅಂದ್ರೆ ನಾ ಇದನ್ನ ಹೇಳ್ರಲ್ಲ ನೀವು, ನಾವು ಎನ್ಕ್ವೈರಿ ಮಾಡ್ತು ಹಿಂಗೆ.
ಇಲ್ಲ ಸರ್, ನಾವು ಹಂಗೆಲ್ಲ ಸ್ಟೇಟ್ಮೆಂಟ್ ಕೊಡೋಕ್ಕೂ ಬರಂಗಿಲ್ಲ. ಅದ ತಹಸೀಲ್ದಾರ್ ಅಧಿಕಾರ ಇರ್ತೈತಿ. ನಾವು ಪ್ರೆಸ್ ಮೀಟು ಮಾಡೋಕೆ ಅಧಿಕಾರ ಇಲ್ಲ ನಮ್ಗೆ.
ಇನ್ನ ಉಳ್ಕೆದಾರ ಅದಾರ್ರಿ.
ತಪ್ಪಾಗೈತೆ ಒಪ್ಪೋರತನ.
ಅಲ್ಲಿ ರಾಯಬಾಗದಾಗ ಸರ್, ರಾಯಬಾಗದಾಗ ಇದ್ರು ನಾವು ಸಾಕಷ್ಟು ಸುದ್ದಿ ಮಾಡಿದ್ರಿ, ಅಲ್ಲಿ ಬಹುಕಿರ್ಕಿಲ್ಲ ಆಫೀಸ್
ಇಲ್ಲ, ಇನ್ನ ಉಳ್ಕೆದಾರ ಅದಾರ.
ಬಿಡಪ್ಪ,
ಕೇಳ್ರಲ್ಲ.
ನಮ್ದು ಇಲ್ಲಿ ಕೂತ ಅಪ್ರೂವ್ ಅಟ್ಟ ಮಾಡೋದಾಯ್ತು. ಅವ್ರು ಸರಿ ತಪ್ಪು ಸರಿ ಅಂತ ಅವ್ರು ಮಾಡ್ತಾರೆ.
ಹಾಂ
ಇವೆಲ್ಲ ಮಾಡಿ ಕಳಿಸಂತ ನಾವು ಮಾಡ್ಬೇಕಾಯ್ತು.
ಹ್ಞೂ
ಎಲ್ಲ ಸರಿ ಇದೆ ಸರಿ ಇದೆ ಅಂದಾಗ ನಾವು ಮಾಡ್ಬೇಕಾಯ್ತು. ಇದನ್ನ ಮನೆಗೆ ಹೋಗಿ ನೋಡಕ್ಕೆ ನಮ್ಮ ಕಡೆ ಆಗೋದಿಲ್ಲ ಅದು.
ಅಂದ್ರೆ ಅಂಥವ್ರು ಅಲ್ಲ ಸರ್, ಯಾಕಂದ್ರೆ ನಮ್ಗೆ
ಹ್ಞೂ
ಇಲ್ಲ, ತಪ್ಪಾಗೈತೆ ಒಪ್ಪೋರತನ.
ಗೊತ್ತೈತ್ರಿ. ಇನ್ನ ಉಳ್ಕೆದಾರ ಅದಾರ್ರಿ.
ಅಲ್ಲಿ ರಾಯಬಾಗದಾಗ ಸರ್, ರಾಯಬಾಗದಾಗ ಇದ್ರು ನಾವು ಸಾಕಷ್ಟು ಸುದ್ದಿ ಮಾಡಿದ್ರಿ, ಅಲ್ಲಿ ಬಹುಕಿರ್ಕಿಲ್ಲ
ಇಲ್ಲ, ಇನ್ನ ಉಳ್ಕೆದಾರ ಅದಾರ.
ಬಿಡಪ್ಪ,
ಆಫೀಸ್ ಕೇಳ್ರಲ್ಲ.
ನಮ್ದು ಇಲ್ಲಿ ಕೂತ ಅಪ್ರೂವ್ ಅಟ್ಟ ಮಾಡೋದಾಯ್ತು. ಅವ್ರು ಸರಿ ತಪ್ಪು ಸರಿ ಅಂತ ಅವ್ರು ಮಾಡ್ತಾರೆ.
ಹಾಂ
ಇವೆಲ್ಲ ಮಾಡಿ ಕಳಿಸಂತ ನಾವು ಮಾಡ್ಬೇಕಾಯ್ತು.
ಹ್ಞೂ.
ಎಲ್ಲ ಸರಿ ಇದೆ ಸರಿ ಇದೆ ಅಂದಾಗ ನಾವು ಮಾಡ್ಬೇಕಾಯ್ತು. ಇದನ್ನ ಮನೆಗೆ ಹೋಗಿ ನೋಡಕ್ಕೆ ನಮ್ಮ ಕಡೆ ಆಗೋದಿಲ್ಲ ಅದು.
ಇಲ್ರಿ.
ಅವ್ನು ಮೆಂಟಲ್ ಸರ್ಟಿಫಿಕೇಟ್ ಮೇಲೆ ಬಂದ, ನೀವು ನೌಕರಿ ನೆನ್ಪಿಟ್ಕೊಡ್ರಿ ನೀವು. ಅವ್ನ ಸರ್ಟಿಫಿಕೇಟ್ ಅಂಗವಿಕಲ ಬಂದ, ಮೆಂಟಲ್ ಬಂದ. ನೀವು ನಾವು ನೋಟಿಸ್ ಕೊಟ್ರೆ ಏನ ಬಿಟ್ರೆ ಏನ ಕೊಡೋನು ಏನು ದೊಡ್ಡ ಮಾತಿಲ್ಲ. ನಿಮ್ಗೆ ಇದ್ದದ್ದು ಇದು ಹೇಳ್ತಾನೆ ಮಾಡ್ರಿ.
ಇಲ್ಲ ಸರ್, ಇದನ್ನ ಹ್ಯಾಂಗಿಲ್ಲ.
ಏನು ಸರ್ ನೀವು
ಏನು ತುಂಬೇಕಂತ ಸರ್ ಅದು?
3,000 ರೂಪಾಯಿ, 3,000 ರೂಪಾಯಿ.
ಇಲ್ಲ, ಅದು ಇಲ್ಲ ಬಿಡ್ರಿ.
ಮೆಂಟಲ್ ಗಿರಾಕಿ ಅಂತೆ, ನೋಟಿಸ್ ಕೊಟ್ರೆ ಏನು ಬಿಟ್ರೆ ಏನಂತೆ, ನೀನು ಅತ್ತಂಗೆ ಮಾಡು ನಾನು ಕರ್ದಂಗೆ ಮಾಡ್ತೀನಿ ಅನ್ನೋ ಹಾಗಿದೆ ಕಲ್ಲೋಳಿ ಸಾಬನ ಸಮರ್ಥನೆ. ತಾಲೂಕಿನ ಸಮೀಪದ ಮದಿಹಳ್ಳಿ ಗ್ರಾಮದ ಸುಲ್ತಾನ್ ಸಾಬ್ ಸನದಿ ಎಂಬ ವ್ಯಕ್ತಿಗೆ ವೃದ್ಧಾಪ್ಯ ವೇತನ ನೀಡುವಲ್ಲಿ ಉಪ ತಹಸೀಲ್ದಾರ್ ಪ್ರಕಾಶ್ ಕಲ್ಲೊಳ್ಳಿಯವರು ಸೂಕ್ತ ದಾಖಲೆ, ಆದಾಯ, ಅವನ ಕೆಲಸವೇನು, ಅವನಿಗೆ ಬೇರೆ ರೀತಿಯ ಯಾವುದಾದರೂ ಮಾಸಿಕ ಹಣ ಪಡೆಯುತ್ತಿದ್ದಾನೆಯೋ ಇಲ್ಲವೋ ಎಂಬುದನ್ನ ಸ್ಥಳೀಯರಿಂದ ಮಾಹಿತಿ ಪಡೆಯಬೇಕಿತ್ತು. ಸುಲ್ತಾನ್ ಸಾಬ್ ಸನದಿ ಇವರ ಆದಾಯ ಕಡಿಮೆ ಮಾಡಿ ಕೊಟ್ಟವರು ಯಾರು, ಬಿಪಿಎಲ್ ಕಾರ್ಡ್ ಮಾಡಿದವರು ಯಾರು ಎಂಬುದನ್ನ ಪರಿಶೀಲಿಸಬೇಕಿದೆ.
ಸುಲ್ತಾನ್ ಸಾಬ್ ಸನದಿ ಎಂಬ ವ್ಯಕ್ತಿಗೆ ನಾಲ್ಕು ಜನ ಮಕ್ಕಳಿದ್ದು, ಮೂವರು ಮಕ್ಕಳು ಆರ್ಮಿಯಲ್ಲಿ ನೌಕರಿ ಮಾಡ್ತಿದ್ದಾರೆ. ಓರ್ವ ಮಗ ಖಾಸಗಿ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಸುಲ್ತಾನ್ ಸಾಬ್ 4 ಎಕರೆ ಜಮೀನು ಕೂಡ ಹೊಂದಿರುತ್ತಾನೆ. ಅಷ್ಟೇ ಅಲ್ಲ, ಗೋಕಾಕಿನ.